ನಮಸ್ಕಾರ ವೀಕ್ಷಕರೇ, Rekhakannadati ಚಾನಲ್ಗೆ ಸ್ವಾಗತ. ಇಂದು ನಾವು shavige payasa ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ ಬನ್ನಿ. ಇನ್ನು shavige payasa ಅಂತಾದರೂ ಕರಿಬೋದು, ಖೀರ್ ಅಂತಾದರೂ ಕರಿಬೋದು. ನಾವಿಲ್ಲಿ ಯಾವುದೇ ನೀರನ್ನು ಬಳಸದೆ ಬರೀ ಹಾಲಿನಿಂದ ಮಾಡೋದನ್ನು ವಿಧಾನವನ್ನು ತೋರಿಸ್ಕೊಡ್ತಾ ಇದ್ದೇವೆ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಶಾವಿಗೆ ತೆಗೆದುಕೊಂಡಿದ್ದೇನೆ. ಇಲ್ಲಿ ಅರ್ಧ ಕಪ್ ಆಗುವಷ್ಟು ಶುಗರನ್ನು ತೆಗೆದುಕೊಂಡಿದ್ದೇನೆ. ಕೆಲವೊಂದಿಷ್ಟು ಡ್ರೈ ಫ್ರೂಟ್ಸನ್ನು ತೆಗೆದುಕೊಂಡಿದ್ದೇನೆ. ಗೋಡಂಬಿ ಹಾಗೂ ಬಾದಾಮಿ, ಎರಡು ಏಲಕ್ಕಿ ಹಾಗೂ ಅರ್ಧ ಲೀಟ್ರ್ ಆಗುವಷ್ಟು ಕಾಯಿಸಿ ಆರಿಸಿದಂಥ ಹಾಲನ್ನು ತೆಗೆದುಕೊಂಡಿದ್ದೇನೆ. ಒಂದು ಒಲೆ ಮೇಲೆ ಪಾತ್ರೆಯನ್ನು ಇಟ್ಕೊಂಡು ಅದಕ್ಕೆ ಒಂದು ದೊಡ್ಡ ಸ್ಪೂನ್ ಆಗುವಷ್ಟು ಸ್ಪೂನಿಲೆ ತುಪ್ಪವನ್ನು ಸೇರಿಸ್ಕೊತಾ ಇದ್ದೀನಿ. ಮೊದಲಿಗೆ ಗೋಡಂಬಿ ಹಾಗೂ ಬಾದಾಮಿಗಳನ್ನು ಕರೆದು ತಕ್ಕೊಳ್ಳೋಣ. ಇವು ಹೊಂಬಣ್ಣ ಬರುವವರೆಗೂ ಕರೆದ್ರೆ ಸಾಕು. ಇವಾಗ ಇಷ್ಟು ಕಲರ್ ಬಂದರೆ ಸಾಕು, ತಕ್ಕೊಂಬಿಡೋಣ. ಇವಾಗ ಇದೇ ತುಪ್ಪಕ್ಕೆ ಶಾವಿಗೆಯನ್ನು ಸೇರಿಸ್ಕೊಳ್ಳೋಣ. ಇವು ಕೂಡ ಕ್ರಿಸ್ಪ್ ಆಗೋವರೆಗೂ, ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೊಂಡ್ರೆ ಸಾಕು. ಇವು ಎಷ್ಟು ಚೆನ್ನಾಗಿ ತುಪ್ಪದಲ್ಲಿ ಹುರಿತಾವೋ ಅಷ್ಟು ನಮ್ಮ ಪಾಯಸ ಕೂಡ ತುಂಬ ಟೇಸ್ಟಿಯಾಗಿ ಬರುತ್ತೆ. ಅದು ಅಲ್ಲದೆ ಈ ಶಾವಿಗೆ ಏನಾಗುತ್ತೆ, ಒಂದೊಂದು ಸತಿ ಮಿಜ್ಜಿ ಆಗಿಬಿಡುತ್ತೆ, ಅಂಟಂಟಾಗಿಬಿಡುತ್ತೆ. ಶಾವಿಗೆನ ಸರಿಯಾಗಿ ಹುರಿಯೋದ್ರಿಂದ ಆ ಥರ ಆಗಲ್ಲ. ನಾವಿಲ್ಲಿ ಶಾವಿಗೆನ ಎಷ್ಟು ಚೆನ್ನಾಗಿ ಹುರ್ಕೋತೇವೋ ಅಷ್ಟು ನಮ್ಮ ಪಾಯಸ ಕೂಡ ಟೇಸ್ಟಿಯಾಗಿ ಬರುತ್ತೆ, ನೋಡೋಕ್ಕೂ ಬಿಡಿ ಬಿಡಿಯಾಗಿ ಬರುತ್ತೆ. ಇಷ್ಟು ಬ್ರೌನ್ ಆಗಿ ಬಂದರೆ ಸಾಕು. ಇವಾಗ ತಕ್ಕೊಂಬಿಡೋಣ. ಅದೇ ಪಾತ್ರೆಗೆ ನಾನಿಲ್ಲಿ ಅರ್ಧ ಲೀಟ್ರ್ ಆಗುವಷ್ಟು ಹಾಲನ್ನು ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ಇಲ್ಲಿ ಅರ್ಧ ಹಾಲು ಹಾಗೂ ಅರ್ಧ ನೀರನ್ನು ಸೇರಿಸ್ಕೋಬೋದು. ನಾನಿಲ್ಲಿ ಗಟ್ಟಿಯಾಗಿರುವಂಥ ಅರ್ಧ ಲೀಟ್ರ್ ಹಾಲನ್ನು ಸೇರಿಸ್ಕೊತಾ ಇದ್ದೀನಿ. ಹಾಲು ಕುದಿ ಬರ್ತಾ ಇದೆ ಇವಾಗ. ಇವಾಗ ಶಾವಿಗೆಯನ್ನು ಸೇರಿಸ್ಕೊಳ್ಳೋಣ. ಸರಿಯಾಗಿ ಇದನ್ನು ಹಾಲಲ್ಲಿ ಕುದಿಯೋದಕ್ಕೆ ಬಿಡಬೇಕು. ಒಂದು ಐದು ನಿಮಿಷ ಕುದೀತಿರ್ಬೇಕಿದು, ಅಂದರೆ ಶಾವಿಗೆ ಬೇಯುತ್ತೆ ಹಾಲಿಂದ.
ಇವಾಗ ಇಷ್ಟು ಕುದ್ಮೇಲೆ ಅರ್ಧ ಕಪ್ ಸಕ್ಕರೆನ ಇಟ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ಕೊಳ್ಳೋಣ. ಸಕ್ಕರೆ ಕರಗಿ ಚೆನ್ನಾಗಿ ಕುದಿ ಬರಲಿ, ಅಲ್ಲಿವರೆಗೂ ಕುದಿಸೋಣ. ಸಾಕು, ಇವಾಗ ಇಷ್ಟು ಕುದ್ರೆ ನಮಗೆ ಸಾಕು. ಲಾಸ್ಟಲ್ಲಿ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡೋಣ. ಲಾಸ್ಟಲ್ಲಿ ಏಲಕ್ಕಿಯನ್ನು ಉದುರಿಸ್ಬಿಡೋಣ. ಇವಾಗ ಗ್ಯಾಸ್ ಫ್ಲೇಮ್ ಬಂದ್ ಮಾಡೋಣ. ಇದನ್ನು ಇವಾಗ ಒಂದು ಹತ್ತು ನಿಮಿಷ ಲಿಡ್ ಕ್ಲೋಸ್ ಮಾಡಿಬಿಡೋಣ. ಅದರಿಂದ ಸರಿಯಾಗಿ ಬೇಯುತ್ತೆ. ಇವಾಗ ಒಂದು ಐದು ನಿಮಿಷ ಆಗಿದೆ, ತೆಗಿಯೋಣ. ನೋಡಿ, ನಮ್ಮ shavige payasa ಯಾವ ಥರನಾಗಿ ಬಂದಿದೆ, ಎಲ್ಲೂ ಕೂಡ ಅಂಟ್ಕೊಂಡಿಲ್ಲ, ಬಿಡಿ ಬಿಡಿಯಾಗಿ ಬಂದಿದೆ. ಇದನ್ನು ಒಂದು ಬೌಲ್ಗೆ ಹಾಕಿ ಸರ್ವ್ ಮಾಡಿ ನೋಡೋಣ ಯಾವ ಥರ ಬಂದಿದೆ ಅಂತ. ನೋಡಿ ವೀಕ್ಷಕರೇ, ನಮ್ಮ shavige payasa ಈ ಥರ ರೆಡಿಯಾಗಿದೆ. ಇದನ್ನು shavige payasa ಅಂತಾದರೂ ಕರಿಬೋದು, ಖೀರ್ ಅಂತಾದರೂ ಕರಿಬೋದು. ನೀವು ಒಮ್ಮೆ ಮನೆಯಲ್ಲಿ ಮಾಡ್ಕೊಂಡು ತಿಂಡಿ ಹೇಗಾಗಿದೆ ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. Rekhakannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.